ವೀಕ್ಷಕರೇ ನಮಸ್ಕಾರ. ಈ ವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಏನೆಲ್ಲ ನಡೀತಾ ಇದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ವೀಕ್ಷಕರೇ, ಬಿಗ್ ಬಾಸ್ ಮನೆಯಲ್ಲಿ ನಾನು ಈಗಾಗಲೇ ಹೇಳಿದ್ದೀನಿ, ಬಾಟಮ್ನಲ್ಲಿ ವರ್ತೂರ್ ಸಂತೋಷ್, ಸಿರಿ ಹಾಗೆ ಮೈಕಲ್ ಅವರು ಇದ್ದಾರೆ ಅಂತೇಳಿ. ಹಾಗೆ ಎಲ್ಲರೂ ಕೂಡ ಕಮೆಂಟನ್ನು ಕೂಡ ಮಾಡಿದ್ರಿ, ವರ್ತೂರ್ ಸಂತೋಷ್ ಟಾಪ್ ಫೈವ್ನಲ್ಲಿ ಇರ್ತಾರೆ, ಟಾಪ್ ತ್ರೀನಲ್ಲಿ ಇರ್ತಾರೆ, ನಿನಗೆ ತಲೆಗಿಲೆ ಕೆಟ್ಟಿರ್ಬೋದು, ಹಾಗಾಗಿ ನೀನು ಬಾಟಮ್ನಲ್ಲಿ ಇದ್ದಾರೆ ಅಂತ ಹೇಳ್ತಿದ್ಯಾ ಅಂತ ಹೇಳಿದ್ರು. ಸೊ ಅಸಲಿಗೆ ವರ್ತೂರ್ ಸಂತೋಷ್ ಅವರು ಬಾಟಮ್ನಲ್ಲಿರೋದು ಸತ್ಯ. ಹೌದು ವೀಕ್ಷಕರೇ, ಕಿಚ್ಚ ಸುದೀಪ್ ಅವರು ನೇರವಾಗಿ ವರ್ತೂರ್ ಸಂತೋಷ್ ಅವರಿಗೆ ಖಡಕ್ ಆಗಿರುವಂತಹ ಕ್ಲಾಸ್ಗಳನ್ನು ತೆಗೆದುಕೊಂಡಿದ್ದಾರೆ. ಪ್ರತಿ ವಾರ ಕೂಡ ನಾಮಿನೇಟ್ ಆದಾಗ karthik ಅವರು ನನ್ನನ್ನೇ ನಾಮಿನೇಟ್ ಮಾಡ್ತಿದ್ದೀರಾ, ಯಾವ ರೀಸನ್ಗೋಸ್ಕರ ನಾಮಿನೇಟ್ ಮಾಡ್ತಾ ಇದ್ದೀರಾ, ಕ್ಲಾರಿಟಿಯನ್ನು ಕೊಡಿ ಅಂತ ಹೇಳಿ ವರ್ತೂರ್ ಸಂತೋಷ್ ಅವರ ಹತ್ರ ಮನವಿಯನ್ನು ಕೂಡ ಮಾಡ್ಕೊಳ್ತಾ ಇದ್ರು. ಆದ್ರೆ ವರ್ತೂರ್ ಸಂತೋಷ್ ಅವರು ಅದಕ್ಕೆ ತಲೆಯನ್ನ ಕೊಡ್ತಾ ಇರಲಿಲ್ಲ. ಅಂದ್ರೆ ನಾನು ಯಾಕೆ ನಿನಗೆ ಕ್ಲಾರಿಟಿ ಕೊಡಬೇಕು, ಜನಗಳಿಗೆ ನಾನು ಕ್ಲಾರಿಟಿ ಕೊಡ್ತೀನಿ, ಅವ್ರು ನನಗೆ ಕ್ಲಾರಿಟಿ ಕೊಡ್ತಾರೆ ಅಂತ ಹೇಳ್ತಾ ಇದ್ರು. ಪ್ರತಿ ಬಾರಿಯೂ ಕೂಡ ಜನಗಳು ಉತ್ತರ ಕೊಡ್ತಾರೆ, ಜನಗಳು ಉತ್ತರ ಕೊಡ್ತಾರೆ ಅಂತ ಹೇಳ್ತಾ ಇದ್ದದಕ್ಕೆ ಕಿಚ್ಚ ಸುದೀಪ್ ಅವರು ಖಡಕ್ ಆಗಿರುವಂತಹ ಕ್ಲಾಸ್ಗಳನ್ನ ತೆಗೆದುಕೊಂಡಿದ್ದಾರೆ. ನೀವು ಆಟವನ್ನ ಆಡ್ದಲೇ ಜನಗಳು ನಿಮ್ಗೆ ಉತ್ತರ ಕೊಡ್ತಾರೆ ಅಂತಂದ್ರೆ ಯಾವ ರೀತಿ ಉತ್ತರ ಕೊಡ್ತಾರೆ ಅಂತ ಕೇಳಿದ್ದಾರೆ. ಇದರ ಜೊತೆಗೆ ಬಿಗ್ ಬಾಸ್ ಮನೆಯಲ್ಲಿ ಅತಿ ಹೆಚ್ಚು ಓಟ್ಗಳನ್ನ ಪಡೆದಿರುವಂತಹ ಸ್ಪರ್ಧೆಯ ಒಂದು ಓಟನ್ನ ಹೇಳಿದ್ದಾರೆ. ಎಪ್ಪತ್ತೆರಡು ಲಕ್ಷದ ಎಂಬತ್ತು ಸಾವಿರದ ತೊಂಬತ್ತು ಓಟ್ಗಳನ್ನ ಪಡೆದುಕೊಂಡಿರುವಂತಹ ಸ್ಪರ್ಧಿ, ಆದ್ರೆ ಅದು ನೀವಲ್ಲ, ಟಾಪ್ ನಲ್ಲಿರುವಂತಹ ಸ್ಪರ್ಧಿ ಈ ಒಂದು ಓಟ್ಗಳನ್ನ ಪಡೆದುಕೊಂಡಿದ್ದಾರೆ. ನೀವು ಟಾಪ್ನಲ್ಲಿಲ್ಲ, ಭ್ರಮೆನಲ್ಲಿ ಇರಬೇಡಿ, ದಯವಿಟ್ಟು ನಿಮ್ಮ ಒಂದು ಆಟವನ್ನ ನೀವು ಆಡಿ ಅಂತೇಳಿ ಹಿಂಟನ್ನ ಕೊಡ್ತಿದ್ದೀನಿ ಅಂತೇಳಿ ಕಿಚ್ಚ ಸುದೀಪ್ ಅವರು ಹೇಳಿದ್ದಾರೆ. ಹೌದು ವೀಕ್ಷಕರೇ, ವರ್ತೂರ್ ಸಂತೋಷ್ ಅವರು ಬಾಟಮ್ನಲ್ಲಿದ್ದಾರೆ. ಮೊದಲು ಅಥವಾ ಮೂರನೇ ವಾರ ಆದ್ಮೇಲೆ ಸ್ವಲ್ಪ ವರ್ತೂರ್ ಸಂತೋಷ್ ಅವರು ಸೌಂಡ್ ಮಾಡಿದ್ರು. ಹುಲಿ ಉಗ್ರಿನ ವಿಚಾರಕ್ಕೆ ಸೌಂಡ್ ಮಾಡಿದ ಕಾರಣಕ್ಕಾಗಿ ಅತಿ ಹೆಚ್ಚು ಓಟ್ಗಳು ಬರ್ತಾ ಇದ್ವು. ಈಗ drone Prathap, Sangeetha ಹಾಗೆ karthik, ವಿನಯ್ ಇವರ ಕಡೆಗೆ ಓಟ್ಗಳು ತಿರುಗಿದೆ. ಅತಿ ಹೆಚ್ಚು ಓಟ್ಗಳು ಈ ಸ್ಪರ್ಧೆಗಳಿಗೆ ಬರ್ತಾ ಇರೋ ಕಾರಣಕ್ಕೋಸ್ಕರ ವರ್ತೂರ್ ಸಂತೋಷ್ ಅವರಿಗೆ ತುಂಬಾ ಕಡಿಮೆ ಓಟ್ಗಳು ಬರ್ತಾ ಇದೆ. ಆದ್ರೆ ವರ್ತೂರ್ ಸಂತೋಷ್ ಅವರು ಜನಗಳು ನನ್ನನ್ನು ಗೆಲ್ಲಿಸ್ತಾರೆ ಅಂತ ಹೇಳಿ ಭ್ರಮೆನಲ್ಲಿ ಇದ್ದಾರೆ ಅಂತ ಹೇಳಿ ಕಿಚ್ಚ ಸುದೀಪ್ ಅವರು ವರ್ತೂರ್ ಸಂತೋಷ್ ಅವರಿಗೆ ನೇರವಾಗಿ ಮಾತುಗಳನ್ನ ಹೇಳಿದ್ದಾರೆ. ವೀಕ್ಷಕರೇ, ನಿಮ್ಮ ಪ್ರಕಾರ ವರ್ತೂರ್ ಸಂತೋಷ್ ಅವರು ಟಾಪ್ ಫೈವ್ ನಲ್ಲಿ ಇರ್ತಾರಾ? ಅತಿ ಹೆಚ್ಚು ಓಟ್ಗಳನ್ನ ಪಡೆದುಕೊಂಡಿರುವಂತಹ ಸ್ಪರ್ಧಿ ಯಾರು ಅನ್ನೋದನ್ನ ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಸದ್ಯ ಕಿಚ್ಚ ಸುದೀಪ್ ಅವರು ವರ್ತೂರ್ ಸಂತೋಷ್ ಅವರಿಗೆ ಲೈಟ್ ಆಗಿ ಕ್ಲಾಸ್ ಅನ್ನು ತೆಗೆದುಕೊಂಡಿರೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.